ಮೊದಲು ನೀವು ಇದನ್ನು ನೋಡ್ಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿ. ಬರೀ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹನ್ನೆರಡು ಸಾವಿರ ಅಂತಲೇ ಹೇಳ್ಬೋದು. ಹನ್ನೆರಡು ಸಾವಿರ ರೂಪಾಯಿಗೆ ನಾನು ಇವತ್ತು ನಿಮಗೆ ಗುಜಿರಿ ರೇಟಲ್ಲಿ, ಸೈಕಲ್ ರೇಟಲ್ಲಿ ಒಂದು ಬೈಕ್ ಕೊಡ್ತಾ ಇದ್ದೇನೆ. ಆರಾಮಾಗಿ ಓಡಿಸ್ಕೊಂಡು ಹೋಗಿ, ಓಡಿಸ್ಕೊಂಡು ಹೋಗಿ, ಓಡಿಸ್ಕೊಂಡು ಹೋಗಿ. ಹಾಗಾಗಿ ನಿಮಗೆ ಈ ಗುಜಿರಿ ರೇಟಲ್ಲಿ ಕೊಡುವ ಈ ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ನಮ್ಮನ್ನು ನಿಮಗೆ ಕಾಂಟ್ಯಾಕ್ಟ್ ಆಗಬೇಕಂತ ಇದ್ದರೆ ಹೇಗೆ ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಈ ಬೈಕನ್ನು ಹೇಗೆ ಪರ್ಚೇಸ್ ಮಾಡೋದು, ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಕೊಡ್ತೇನೆ. ನೀವು ಸೈಕಲ್ ಓಡಿಸಬೇಡಿ, ಸೈಕಲ್ ರೇಟಲ್ಲಿ ನೀವು ಬೈಕ್ ಓಡಿಸಿ. ನಾನು ನಿಮಗೆ ಬೈಕ್ ಕೊಡ್ತಾ ಇದ್ದೇನೆ. ಏನಂತೀರ ನೀವು? ಕರ್ನಾಟಕದಲ್ಲಿ ಸಿಗಲ್ಲ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗೆ ಬೈಕ್. ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಹಿಂದ್ಗಡೆ ಟೈರ್ ಹೊಸದಂತ ಹೇಳ್ಬೋದು, ಫ್ರಂಟ್ ಟೈರ್ ಹೊಸದಂತ ಹೇಳ್ಬೋದು. ಏನಿದೆ ನಿಮಗೆ ಸೆಲ್ಫ್ ಕೂಡ ಹಾಗೆ ನಿಮಗೆ ಒಂದು ಬ್ಯಾಟ್ರಿ ಆಗಿದೆ, ಸೆಲ್ಫ್ ಕೂಡ ರನ್ನಿಂಗ್ ಆಗ್ತದೆ. ಏನಿಲ್ಲ ನಿಮಗೆ ಸಣ್ಣ ಪುಟ್ಟ ಕೆಲಸಗಳಿದೆ, ಅದನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ಏನಿಲ್ಲ, ಒಂದು ಡಿ ನೂರು ರೂಪಾಯಿದು ಡೀಸೆಲ್ ವಾಶ್ ಮಾಡಿ ಓಡಿಸಿ. ಅಲ್ಲ ರೀ, ನಾನು ನಿಮಗೆ ಇಷ್ಟೊಂದು ಕಡಿಮೆಯಲ್ಲಿ ಗಾ ಬೈಕ್ ಕೊಡ್ತಾ ಇದ್ದೇನೆ, ನೀವು ಯೋಚನೆ ಮಾಡ್ಕೋಬೇಡಿ. ಏನು ಏನಂತೀರ ನೀವು? ನಿಮಗೆ ಇಷ್ಟು ಒಳ್ಳೆ ಗಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾ ಇರುವ ವಿಡಿಯೋಗಳೆಲ್ಲ ನೀವು ನೋಡ್ಬಿಟ್ಟು ನೀವು ಇಲ್ಲಿ ವಿಸಿಟ್ ಮಾಡಿ, ಇಲ್ಲಾಂದ್ರೆ ನೀವು ಇಲ್ಲಿಗೆ ವಿಸಿಟ್ ಮಾಡಬೇಡಿ. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಸೈಕಲ್ ಬೆಲೆಯಲ್ಲಿ ಇವತ್ತೊಂದು ಒಂದೇ ಒಂದು ಗಾಡಿ ಕೊಡ್ತಾ ಇದ್ದೇನೆ. ಏನಂತೀರ ನೀವು? ಸ್ಟಾಕೇ ಇಲ್ಲ, ನಿಮ್ಗೆ ನೋಡ್ಬೋದು, ಸ್ಟಾಕೇ ಇಲ್ಲ, ಇಲ್ಲ ಬರೀ ಸ್ಟಾಕೇ ಖಾಲಿಯಾಗಿಬಿಟ್ಟಿದೆ. ನಿಮ್ಗೆ ನೋಡ್ಬೋದು, ಯಾವ ಗಾಡಿನೂ ಇಲ್ಲ, ಫುಲ್ ಒಂದು ಲೈನ್ ಫುಲ್ ಸ್ಟಾಕ್ ಖಾಲಿಯಾಗಿಬಿಟ್ಟಿದೆ. ಇವತ್ತು ಕೂಡ ಹಾಗೆ ನಿಮಗೆ ನಿಮಗೆ ನೋಡ್ಬೋದು, ಇವತ್ತು ಕೂಡ ಹಾಗೆ ಸಾಗರದಿಂದ ಬಂದಿದ್ದರು, ಹಾಗೆ ನಿಮಗೆ ಹುಬ್ಳಿ, ಅಲ್ಲಿ ಇಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ವಿಸಿಟ್ ಮಾಡ್ತಾನೆ ಇದ್ದಾರೆ. ದಿನದಿಂದ ದಿನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದನೂ ಆಲ್ ಓವರ್ ಕರ್ನಾಟಕದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡುವ ಕಸ್ಟಮರ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಾರೆ. ಯಾಕೆಂತಂದರೆ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಕೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನೋಡಿ ಕೆಲವರಿಗೆ ತಡಿಲಿಕ್ಕೆ ಆಗ್ತಿಲ್ಲ, ಕೆಲವರಿಗೆ ತುಂಬಾ ಟೆನ್ಷನ್ ಆಗ್ತಿದೆ. ತಕ್ಷಣ ವಿಸಿಟ್ ಮಾಡ್ತಾರೆ. ರಾತ್ರಿ ರಾತ್ರಿ ಟ್ರೈನ್ ಟ್ರೈನ್ ಹತ್ತಾರೆ, ಬೆಳಿಗ್ಗೆ ಇಲ್ಲಿ ವಿಸಿಟ್ ಮಾಡ್ತಾರೆ. ರಾತ್ರಿ ಬಸ್ ಹತ್ತಾರೆ, ಬೆಳಿಗ್ಗೆ ಇವತ್ತು ವಿಸಿಟ್ ಮಾಡ್ತಾರೆ. ಹಾಗಾಗಿ ನಿಮಗೆ ನೋಡ್ಬೋದು, ಸ್ಟಾಕೇ ಖಾಲಿ ಹಾಕ್ಬಿಟ್ಟಿದೆ. ನಿನ್ನೆ ಮಡಿಕೇರಿಯಿಂದ ಬಂದರು, ಜುಪಿಟರ್ ತಗೊಂಡು ಹೋದ್ರು. ಹಾಗೆ ಇವತ್ತು ಕೂಡ ಹಾಗೆ ಸಾಗರ ಯಾದಗಿರಿಯಿಂದ ಇವತ್ತು ಬಂದಿದ್ದಾರೆ. ನಿಮಗೆ ಇವತ್ತು Honda Shine, S P Shine ತಗೊಂಡು ಹೋಗಿದ್ದಾರೆ. ಹಾಗೆ ನಿನ್ನೆನೂ ಹಾಗೆ ಮೊನ್ನೆನೂ ಹಾಗೆ ಸ್ಟಾಕೇ ಖಾಲಿ ಆಗಿಬಿಟ್ಟಿದೆ. ನಿಮಗೆ ನೋಡ್ಬೋದು ಫ್ರೆಂಡ್ಸ್, ಸ್ಟಾಕೇ ಖಾಲಿ ಆಗಿಬಿಟ್ಟಿದೆ. ಒಂದು ಲೈನ್ ಫುಲ್ ಸ್ಟಾಕ್ ಖಾಲಿ ಆಗಿಬಿಟ್ಟಿದೆ. ಸಣ್ಣ ಪುಟ್ಟ ಒಂದು ನಾಲ್ಕು ಹತ್ತು ಒಂದು ಹತ್ತು ಹದಿನೈದು ಗಾಡಿಗಳಿವೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವತ್ತು ಕೂಡ ನಿಮಗೆ ಒಂದೇ ಒಂದು ಗಾಡಿ ಕೊಡ್ತಾ ಇದ್ದೇನೆ, ಒಂದೇ ಒಂದು ಗಾಡಿ ಕೊಡ್ತಾ ಇದ್ದೇನೆ, ಒಂದೇ ಒಂದು ಗಾಡಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ಸೈಕಲ್ ಬೆಲೆಯಲ್ಲಿ ಇವತ್ತು ಬೈಕ್ ಕೊಡ್ತಾ ಇದ್ದೇನೆ ರೀ. ಸಿಗ್ತದೆ ನಿಮಗೆ ಸೈಕಲ್ ಬೆಲೆಯಲ್ಲಿ ಬೈಕ್. ಸೈಕಲ್ಗೆ ಹೇಳ್ತಾರೆ, ಸೈಕಲ್ಗೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಅಂಥದ್ರಲ್ಲಿ ನಾನು ನಿಮಗೆ ಸೈಕಲ್ ರೇಟಲ್ಲಿ ಇವತ್ತು ಬೈಕ್ ಕೊಡ್ತಾ ಇದ್ದೇನೆ. ಪೆಟ್ರೋಲ್ ಹಾಕೋಬೋದು, ಆರಾಮಾಗಿ ಓಡಿಸ್ಕೋಬೋದು. ಗದ್ದೆಯಲ್ಲಿ ಓಡಿಸಿ, ಹಾಲು ತಗೊಂಡು ಹೋಗಿ, ದಿಪ್ಪಕ್ಕೆ ಹೋಗಿ, ಎಲ್ಲಿ ಬೇಕಾದ್ರೂ ಓಡಿಸಿ, ನಿಮಗೆ ರೋಡ್ಗಳಲ್ಲೇ ಓಡಿಸ್ಬೋದು. ಹನ್ನೆರಡು ಸಾವಿರ ರೂಪಾಯಿಗೆ ನಾನು ನಿಮಗೆ ಇವತ್ತು ಒಳ್ಳೆ ಹೀರೋ ಕಂಪನಿ ಗಾಡಿ ಕೊಡ್ತಾ ಇದ್ದೇನೆ. ಏನಂತೀರ ನೀವು? ನೀವು ಮೊದಲು ಗಾಡಿ ನೋಡಿ, ಆಮೇಲೆ ನಿಮಗೆ ಪ್ರೈಸ್ ಹೇಳ್ತೇನೆ. ಕ್ಯಾಮರಾಮನ್ ಅವರೇ, ಸೈಕಲ್ ರೇಟಲ್ಲಿ ಬೈಕ್ ಕೊಡುವ ಬೈಕನ್ನು ತೋರಿಸಿ. ನೀವು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಯಾಕೆಂತಂದ್ರೆ ನೀವು ಸೈಕಲ್ ಓಡಿಸಬೇಡಿ, ಸೈಕಲ್ ರೇಟಲ್ಲಿ ನೀವು ಬೈಕ್ ಓಡಿಸಿ. ನಾನು ನಿಮಗೆ ಬೈಕ್ ಕೊಡ್ತಾ ಇದ್ದೇನೆ. ಏನಂತೀರ ನೀವು? ಕರ್ನಾಟಕದಲ್ಲಿ ಸಿಗಲ್ಲ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗೆ ಬೈಕ್. ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ.
ಹಿಂದ್ಗಡೆ ಟೈರ್ ಹೊಸದಂತ ಹೇಳ್ಬೋದು, ಫ್ರಂಟ್ ಟೈರ್ ಹೊಸದಂತ ಹೇಳ್ಬೋದು. ಏನಿದೆ ನಿಮಗೆ, ಸೆಲ್ಫ್ ಕೂಡ ಹಾಗೆ ನಿಮಗೆ ಒಂದು ಬ್ಯಾಟ್ರಿ ಆಗಿದೆ, ಸೆಲ್ಫ್ ಕೂಡ ರನ್ನಿಂಗ್ ಆಗ್ತದೆ. ಏನಿಲ್ಲ ನಿಮಗೆ, ಸಣ್ಣ ಪುಟ್ಟ ಕೆಲಸಗಳಿದೆ, ಅದನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ಏನಿಲ್ಲ, ಒಂದು ಡಿ ನೂರು ರೂಪಾಯಿದು ಡೀಸೆಲ್ ವಾಶ್ ಮಾಡಿ ಓಡಿಸಿ. ಅಲ್ಲ ರೀ, ನಾನು ನಿಮಗೆ ಇಷ್ಟೊಂದು ಕಡಿಮೆಯಲ್ಲಿ ಗಾ ಬೈಕ್ ಕೊಡ್ತಾ ಇದ್ದೇನೆ, ನೀವು ಯೋಚನೆ ಮಾಡ್ಕೋಬೇಡಿ. ಏನು ಏನಂತೀರ ನೀವು? ನಿಮಗೆ ಇಷ್ಟು ಒಳ್ಳೆ ಗಾಡಿನ ನಿಮಗೆ ಕೊಡ್ತಾ ಇದ್ದೇನೆ. ರಾಜ್ಯದ ಮೂಲೆ ಮೂಲೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾ ಇರುವ ವಿಡಿಯೋಗಳೆಲ್ಲ ನೀವು ನೋಡ್ಬಿಟ್ಟು ನೀವು ಇಲ್ಲಿ ವಿಸಿಟ್ ಮಾಡಿ, ಇಲ್ಲಾಂದ್ರೆ ನೀವು ಇಲ್ಲಿಗೆ ವಿಸಿಟ್ ಮಾಡಬೇಡಿ. ಯಾಕೆಂತಂದರೆ ನಾನು ಈ ಗಾಡಿಯ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಈ ಮಾಹಿತಿ ಕೇಳಿಬಿಟ್ಟು ನೋಡಿಬಿಟ್ಟು ಆಮೇಲೆ ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಏನಿಲ್ಲ, ಲೈಟ್ ಬೋರ್ ವೀಕ್ ಇದೆ, ಅದು ನೀವು ಇವಾಗ ಮಾಡ್ಕೊಳ್ಬೇಕಂತಿಲ್ಲ. ನಿಮಗೆ ಮಾಡೋದಾದ್ರೆ ಮಾಡ್ಕೊಳ್ಬೋದು, ಇವಾಗ ಮಾಡಬೇಕಂತಿಲ್ಲ. ಲೈಟ್ ಬೋರ್ ವೀಕ್ ಇದೆ, ಮಾಡಿಸಿದ್ದಾದ್ರೆ ನಿಮಗೊಂದು ಮೂರು ಸಾವಿರ ರೂಪಾಯಿ ಖರ್ಚಿದೆ. ಅದು ಮಾಡೋದಾದ್ರೆ ಮಾಡಿಲ್ಲ ಅಂದರೆ ಬಿಟ್ಟುಬಿಡಿ. ಏನಂತೀರ? ಹ- ಬರೀ ಹನ್ನೆರಡು ಸಾವಿರ ರೂಪಾಯಿಗೆ ಈ ಹೀರೋ ಗ್ಲಾಮರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬೇಕಾದರೆ ಇನ್ನೊಂದು ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಹೀರೋ ಗ್ಲಾಮರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಯೋಚನೆ ಮಾಡಿ ನೀವು. ಎರಡು ಟೈರ್ ಹೊಸತಿದೆ ನಿಮಗೆ, ಅದು ಇದು ಎಲ್ಲ ಏನಿಲ್ಲ ನಿಮಗೆ. ಎರಡು ಟೈರ್ಗೆ ಐದು ಸಾವಿರ ರೂಪಾಯಿ ಆಯಿತು. ಇನ್ನು ಗಾಡಿಗೆ ಎಲ್ಲಿದೆ? ಗಾಡಿಗೆ ರೇಟೇ ಇಲ್ಲ ನಿಮಗೆ. ಗುಜಿ ರೇಟಲ್ಲಿ ಗಾಡಿ ಕೊಡ್ತಾ ಇದ್ದೇನೆ ರೀ. ನೀವು ಯೋಚನೆ ಮಾಡಿ, ನೀವು ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಹಾಗೆ ನಿಮಗೆ ಇಲ್ಲಿಗೆ ವಿಸಿಟ್ ಮಾಡಿದರೆ ಇಲ್ಲಿ ತುಂಬಾನೇ ಗಾಡಿಗಳಿದೆ, ನಿಮಗೆ ನೋಡ್ಬೋದು. ಇದಾಗಲಿ ಅಂದರೆ ಬೇರೆ ಯಾವುದಾದ್ರೂ ಕೊಡ್ಬೋದು, ಅದು ಬೇರೆ ವಿಷಯ. ಹಾಗಾಗಿ ಮೊದಲು ನೀವು ಇದನ್ನು ನೋಡ್ಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿ. ಬರೀ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹನ್ನೆರಡು ಸಾವಿರ ಅಂತಲೇ ಹೇಳ್ಬೋದು. ಹನ್ನೆರಡು ಸಾವಿರ ರೂಪಾಯಿಗೆ ನಾನು ಇವತ್ತು ನಿಮಗೆ ಗುಜಿರಿ ರೇಟಲ್ಲಿ, ಸೈಕಲ್ ರೇಟಲ್ಲಿ ಒಂದು ಬೈಕ್ ಕೊಡ್ತಾ ಇದ್ದೇನೆ. ಆರಾಮಾಗಿ ಓಡಿಸ್ಕೊಂಡು ಹೋಗಿ, ಓಡಿಸ್ಕೊಂಡು ಹೋಗಿ, ಓಡಿಸ್ಕೊಂಡು ಹೋಗಿ. ಹಾಗಾಗಿ ನಿಮಗೆ ಈ ಗುಜಿರಿ ರೇಟಲ್ಲಿ ಕೊಡುವ ಈ ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ನಮ್ಮನ್ನು ನಿಮಗೆ ಕಾಂಟ್ಯಾಕ್ಟ್ ಆಗಬೇಕಂತ ಇದ್ದರೆ ಹೇಗೆ ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಈ ಬೈಕನ್ನು ಹೇಗೆ ಪರ್ಚೇಸ್ ಮಾಡೋದು, ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಕೊಡ್ತೇನೆ. ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ office sales manager contact number ಕೂಡ ಹಾಕಿರ್ತೇನೆ. ಒಂದು ಯಾವುದಕ್ಕಾದರೆ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ಇಲ್ಲಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ವಿಸಿಟ್ ಮಾಡ್ಕೊಳ್ಬೋದು. ಏನು ಟೆನ್ಷನ್ ಇಲ್ಲ, ಏನು ಯೋಚನೆ ಮಾಡ್ಕೊಳ್ಬೇಡಿ. ಆರಾಮಾಗಿ ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಹಾಗಾಗಿ ನಿಮಗೆ ಇಲ್ಲಿಗೆ ವಿಸಿಟ್ ಮಾಡಿದರೆ ನಿಮಗೆ ತುಂಬಾ ಚೆನ್ನಾಗಿ ನಮಗೆ ಇಲ್ಲಿ ಕುತ್ಕೊಂಡು ಮಾತಾಡ್ಕೊಳ್ಬೋದು. ಈ ಗಾಡಿಯನ್ನು ನಿಮಗೆ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ಗುಜಿರಿ ರೇಟಲ್ಲಿ, ಸೈಕಲ್ ರೇಟಲ್ಲಿ ಒಂದು ಇವತ್ತು ನಾನು ನಿಮಗೆ ಬೈಕ್ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಈ ಬಸ್ ಗುಜಿರಿ ರೇಟಲ್ಲಿ ನಾನು ಕೊಡ್ತಿರುವ ಬೈಕಿನ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳಾಗಿರ್ಬೋದು, ಇದೇ ಥರದ ಸೈಕಲ್ ಬೆಲೆಯಲ್ಲಿ ನಾವು ಕೊಡುವ ಬೈಕ್ ಆಗಿರ್ಬೋದು, ಬೈಕ್ನ ರೇಟ್, ಬೈಕ್ ಕೂಡ ಆಗಿರ್ಬೋದು. ಹಾಗಾಗಿ ನಿಮಗೆ ನಮ್ಮ ಆಫರ್ಗಳ ವಿಡಿಯೋಗಳಾಗಿರ್ಬೋದು, ಎಲ್ಲವೂ ನಿಮಗೆ ನೋಡಬೇಕಂತಿದ್ರೆ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. ನಮ್ಮನ್ನು, ನಮ್ಮ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡ್ತೀರಿ, ಅಬ್ಸರ್ವ್ ಮಾಡ್ತೀರಿ, ಅಬ್ಸರ್ವ್ ಮಾಡ್ತೀರಿ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.